ನವೆಂಬರ್ ಕ್ರಾಂತಿ ಬೆನ್ನಲ್ಲೇ ಈ ರೀತಿ ಬೆಳವಣಿಗೆ ಆಗ್ತಿರುವಂತ ಕೂಡಬಾರ್ದು ಮಂತ್ರಿಗಳು ಮಂತ್ರಿಗಳು ಒಂದೇ ಪಕ್ಷ ಒಂದೇ ಶಾಸಕರು ಹಲವಾರು ಬಾರಿ ಹಿಂದೆ ಕೂಡಿದ್ದಾರೆ ಇವತ್ತು ಕೂಡ ನಾಳೆ ಕೂಡ್ತಾರೆ ಯಾವ್ದು ಚರ್ಚೆ ಕೂಡ ಅಥವಾ ಬೇರೆ ಇರ್ಬೋದು ಇದಕ್ಕೆ ನಾವು ತಪ್ಪು ಸರಿ ಅಂತ ಹೇಳ್ಕೊಡ್ತೇವೆ ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋದು

ಅವ್ರಿಗೆ ಮುಟ್ಬೇಕಾ ವಿಚಾರ ಚಿಂತೆ ಮಾಡಬಹುದು ಅಲ್ಲ ಸರ್ ಹೈಕಮಾಂಡ್ ಮುಟ್ಟಿಸ್ಬೇಕಂದ್ರೆ ಎಲ್ಲ ದಲಿತ ಸಚಿವರು ಶಾಸಕರು ಒತ್ತಾಯ ಮಾಡ್ಬೇಕಲ್ಲ ಸರ್ ಜನ ನಿಮ್ಮನ್ನ ಕೇಳ್ತಾರೆ ಮೊನ್ನೆ ಹೇಳಲ್ಲ ಅವಕಾಶ ಕಾಯ್ಬೇಕಂತ ಹೇಳಿದ್ರು ಕಾಯ್ಬೋದು ಅಷ್ಟೇ ನೋಡೋಣ ಸತ್ಯ ಸತ್ತಿ ತಕ್ಷಣ ಅಂತ ವಿಚಾರ ಯಾವ್ದು ಕೂಡ ನಮ್ ಮುಟ್ಟಿಲ್ಲ ಸರಿ ಹಿಂದೆ ಕೂಡ ಆಯ್ಕೆ ಮಾಡಿದ್ದು ಐದು ವರ್ಷಕ್ಕೆ ಅಂತ ಅಥವಾ ಒಂದು ಟೈಮಿಗೆ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಅಂತ ಅಲ್ಲ ಅವತ್ತು ಹೈಕಾಮಾಂಡ್ ಕೂಡ ಸ್ಪಷ್ಟಪಡಿಸಿದ್ದಾರೆ ನಮಗೆ ಹಾಗಾಗಿ ಹೈಕಮಾಂಡ್ ಹೇಳೋ ತನಕ ಅವ್ರು ಮುಂದುವರಿತಾರೆ ಅನ್ನೋದು ಕೆಲವರ ಅಭಿಪ್ರಾಯ ಪರಮೇಶ್ವರ ಸೇವ್ ನಿನ್ನೆ ಹೇಳ್ಯಾರ ಸಿಎಂ ಅವರು ಹೇಳಿದ್ದಾರೆ ಹೇಳಿದಾರೆ ಎರಡನೇ ಮೂರನೇ ಸಾರಿ ಹೇಳೋದು ಅವರು ಸೊ ಅದ್ರ ಹೇಳಿದ್ಮ್ಯಾಗ ಮತ್ತೆ ನಾವು ಅದಕ್ಕೆ ಇಂಟ್ರೆಸ್ಟ್ ಮಾಡೋದು ಇಲ್ಲ ಅವ್ರು ಹೇಳಿದ್ದಾರೆ ಐದು ವರ್ಷ ಎಫ್ ಅಂತ ಇನ್ನ ಬಗ್ಗೆ ಸಿ ಎಂ ನಾವು ಹೇಳೋದು ಸರ್ ಸಿ ಎಲ್ ಪಿ ನಾಯಕನ ಆಯ್ಕೆ ಮಾಡುವಂಥದ್ದು ಪ್ರಕ್ರಿಯೆ ನಾವು ಐದು ವರ್ಷಗಳಿಗೆ ಅಂದ್ಬಿಟ್ಟೆ ನಾವು ಮಾಡೋದು ಯಾವುದೇ ಎರಡು ವರ್ಷ ಮೂರು ವರ್ಷಕ್ಕೆ ಅಂತಲ್ಲ ಐದು ವರ್ಷಗಳಿಗೆ ತರದೇ ನಾವು ಆಯ್ಕೆ ಮಾಡದಂತ ಮಾತು ಹೇಳ್ತಾರಂತ ಪರಮೇಶ್ವರ್ ಅವರು ಇನ್ನ ಅವರು ಹೇಳಬೇಕು ಸಿಎಂ ಅವರು ಹೇಳಿದ್ಮೇಲೆ ಇನ್ನೇ ನಾವು ಹೇಳಬೇಕಾಗಲ್ಲ ಇನ್ನ ಹೇಳಿದಾರೆ ನಿಮ್ಮಂತ ಹೇಳಿದಾರೆ ಸಿಎಂ ಅವರು ಸರ್ ಐ ಕಮಾಂಡ್ ಅನ್ನೋ ಒಂದು ವರ್ಡ್ನ್ ಸರ್ಸಿದಾರೆ ನಾನುನೇ ಇರ್ತಿದೆ ಇಲ್ಲ ಅಂತ ಮುಂಚೆ ಹೇಳ್ತಾ ಇದ್ದೆ ಐದು ವರ್ಷ ನಾನೇ ಅಂತ நானೇ ಸಿಎಂ ಅಂತ ಕಡಕಾಗಿ ಆಗಿ ಅದ್ರ ಈಗ ಐ ಕಮಾಂಡ್ ಹುಪ್ ತರ ಸಿಎಂ ಅವರು ಆದಾಗ ಐ ಕಮಾಂಡ್ ಅಂತ ಹೇಳಿದಾರೆ ಅವರತ್ರ ತಂದ ಹೇಳಿದಾರೆ ನಿನ್ನೆ ಕೂಡ ಹೇಳಿದಾರೆ ಮುಂಚೆ ಕೂಡ ಹೇಳಿದಾರೆ ಹೈಕಮಾಂಡ್ ಅಂತ ಎಲ್ಲೂ ಕೂಡ ಅವರು ಅದ್ರ ಪದ ಬಳಸಿದ್ದಾರೆ ತಹಸೀಲ್ ಅಂತೆಲ್ಲ ಬಳಸಿದ್ದಾರೆ ಸೊ ಇಷ್ಟು ಮಾತ್ರ ಅವರು ಕೂಡಿದ್ದಾರೆ ಟೀ ಟಿ ಟೀ ಆಗಿರ್ಬೋದು ಅಷ್ಟೇ ಬ್ರೇಕ್ಫಾಸ್ಟ್ ಆಗಿರ್ಬೋದು ಟೀ ಆಗಿರ್ಬೋದು ಅಷ್ಟೇ ಇನ್ನ ಅದನ್ನ ನಾವು ಹೋಗಿ ಮತ್ತೆ ಆ ಕಡೆ ಈ ಕಡೆ ಹೋಗಿ ಹೋಗಿ ಸರಿ ಅಲ್ಲ ಸೊ ನಿಮ್ಗೆ ಹೇಳಿದ್ದಾರೆ ಅದಕ್ಕೆ ಕೂಡಿದಂತ ಅವರು ಸ್ಪಷ್ಟನೆ ಪಡಿಸಿದ್ದಾರೆ ಸೊ ಅದ್ನ ಸೀಮಿತವಾಗಿ ಇಡೋ ಅಲ್ಲ ಹದಿನೈದು ಇಪ್ಪತ್ತು ದಿಸಿಂದ ನೀವು ಕೂಡ ಎಲ್ಲ ಒಂದ್ ಕಡೆ ಸೇರಿದ್ರಲ್ಲ ಸರ್ ಮಾದೇವರಾಗಿರ್ಬೋದು ಗೃಹ ಸಚಿವ ನೀವೆಲ್ರೂ ಕೂಡ ಒಂದ್ ಕಡೆ ಸೇರಿದ್ರ ಇದೇ ಸೇತಾನೆ ಇರ್ತಿ ಇದು ಹೊಸದಲ್ಲ ನಿನ್ನೆ ಸೇರಿದಿ ಇವತ್ತು ಸೇರಿದಿ ನಾಳೆ ಅಂತ ಹೇಳಿದಿವಿ ಸೇತಾನೆ ಇರ್ತೀವಿ ಸೇರಿದ ತಕ್ಷಣ ಅದು ರಾಜಕೀಯಕ್ಕೆ ನಮಿಸ್ತ ಸೇತಾನೆ ಇರ್ತೇವಿ ಅದಕ್ಕಿನ್ ಸೇರ್ಕೇನ್ ಮತ್ರಿಗಳ ದೇವಿ ಸೇರ್ತೀವಿ ಸೇರ್ಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ ಚರ್ಚೆ ಮಾಡ್ತೀವಿ ಬೇರೆ ಬೇರೆ ವಿಷಯಗಳು ವಿಷಯಗಳಿರ್ತಾವೆ ಡಿಪಾರ್ಟ್ಮೆಂಟ್ ಇರಬಹುದು ಸಮುದಾಯದ ಸಮಸ್ಯೆ ಇರಬಹುದು ಜಿಲ್ಲೆಯ ಸಮಸ್ಯೆ ಇರಬಹುದು ಚರ್ಚೆ ಆಗ್ತಾನೆ ರಾಜೇಂದ್ರ ಅವರು ಮಾತು ಮಾತಾಡಿದಾರೆ ಸರ್ ಬಿಜೆಪಿಯಲ್ಲಿ ಯಡಿಯೂರಪ್ಪನವರು ಜೆಡಿಎಸ್ ನಲ್ಲಿ ದೇವೇಗೌಡ ಕುಟುಂಬ ಹೇಗೆ ಅನಿವಾರ್ಯನೋ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಅನಿವಾರ್ಯ ಅವರಿದ್ರೆ ಮುಂದಿನ ಚುನಾವಣೆ ಗೆಲ್ಲಕ್ಕೆ ಸಹಕಾರಿ ಆಗುತ್ತೆ ನಾವು ನಾವು ಹಿಂದೂ ಕೂಡ ಹಿಂದೂ ಕೂಡ ಹೇಳಿದ್ವಿ ಇನ್ನು ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದೀವಿ ಅವಶ್ಯಕತೆ ಇದೆ ನಮ್ಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಗದೆಯ ಮುಂದೆ ಕೂಡ ಇದೆ ಯಾವಾಗಲೂ ಇಲ್ಲಿವರೆಗೂ ಇದೆ ಅಲ್ಲಿವರೆಗೂ ಇದೆ ಬೇಕೇ ಬೇಕು ಅವರು ಆಶೀರ್ವಾದ ಸರ್ ಸಿಎಂ ಅವರು ಸುಳಿವನ್ನು ಕೊಟ್ಟಿದ್ದಾರೆ ಇದುವರೆಗೂ ಕೂಡ ಈ ಚುನಾವಣೆ ಲಾಸ್ಟ್ ಅಂತಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆ ರೀತಿ ಯೋಚನೆ ಮಾಡ್ತೀನಿ ಚಿಂತನೆ ನಡೆಸಿದ್ರಿ ಹಿತೈಷಿಗಳೆಲ್ಲ ಒತ್ತಾಯ ಇದೆ ಅಂತ ಹೇಳ್ತಿದ್ರು ಚುನಾವಣಾ ರಾಜಕೀಯದಲ್ಲಿ ನಿಲ್ಲೋದು ಬಿಡೋದು ಅವರ ವಿವೇಚನೆ ಬಿಟ್ಟಿದ್ರು ಮನೆಗಳಿಗೆ ಅವ್ರ ವಿಚಾರ ಅದು ಅವರೇ ಸದನಲ್ಲಿ ಕೂಡ ಹೇಳಿದ್ರು ಅಂತ ಹಿಂಗಿಲ್ತಾರೆ ಅಂದ್ರೆ ನಿಲ್ಲಬಹುದು ಅದಕ್ಕೇನು ಸದನ್ ಅಲ್ಲಿ ಹೇಳಿದ್ದಾರೆ ಭಾಷೆನಲ್ಲಿ ಹೇಳಿದಂಡ್ ಅವರ ವ್ಯಕ್ತಿತ್ವ ವಿಚಾರ ಮಾಡ್ತೀವಿ ಅಂತ ಬಂದ್ರೆ ನಾಯಕರೆಲ್ಲ ಒಗ್ಗಟ್ಟ ಪ್ರದರ್ಶನ ಮಾಡ್ತೀರಾ ಹೈಕಮಾಂಡಿಂಗ್ ನಿಮ್ಮ ಮಾಡಲ್ಲ ಯಾವ್ದೋ ಒಗ್ಗಟ್ಟು ಇಲ್ಲ ದಲಿತ ಸಮುದಾಯಗಳ ಆಗ್ರಹ ಇದೆ ಅಥವಾ ಎಸ್ ಟಿ ಎಸ್ ಸಿ ಯಾರದೇ ಆಗ್ಬಹುದು ಅದನ್ನ ಹೈಕಮಾಂಡ್ ಒಂದು ವೇದಿಕೆ ಬೇಕಲ್ವಾ ಸರ್ ನೋಡೋಣ ಬಂದಾಗ ನಾವು ಹೇಳ್ತೀವಿ ಈಗ ಹೇಳಕ್ ಆಗೋಲ್ಲ ಸನ್ನಿವೇಶ ಸಂದರ್ಭ ಕೂಡ ಬರ್ಬೇಕಲ್ಲ ಸನ್ನಿವೇಶ ಸಂದರ್ಭ ಬಂದ್ರೆ ಅಂತ ಚರ್ಚೆ ಮಾಡ್ತಿವಿ ಪ್ರಯತ್ನ ಮಾಡ್ತೀವಿ ಬರ್ಬೇಕು ಸಂದರ್ಭ ಬರ್ಬೇಕ ಸಮಾವೇಶ ನಡೆಸೋದೇ ಅಂತಿಮ ರೂಪರೇಷೆ ಸಿದ್ಧವಾಗಿದೆಯಾ ಹೇಗೆ ಸರ್ ಎಲ್ಲ ಚರ್ಚೆ ಮಾಡ್ತಾ ಇದ್ವಿ ಅಷ್ಟೇ ಏನು ಮಾಡಬೇಕಂತ ಇನ್ನೂ ಫೈನಲ್ ಆಗಿಲ್ಲ ಸೊ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಅಂತಿಮ ಮಾಡ್ತೇವೆ ಹೈಕಮಾಂಡ್ ಒಪ್ಪಿಗೆ ಪಡೆದೇ ಆಗುತ್ತಾ ನೋಡೋಣ ಅದೇನು ಹಂಗೆ ಬಂದ್ರೆ ಅವಶ್ಯಕ್ರೆ ಹೇಳ್ತೇವೆ ಇಲ್ಲ ಅದು ಸಮುದಾಯ ಸಂಬಂಧಪಟ್ಟ ಸಮುದಾಯಗಳು ಮಾಡ್ತಾರೆ ಯಾರು ಬೇರೆ ಯಾರು ಮಣ್ಣು ಮಾಡಿದ್ರು ಸಮುದಾಯದ ಪರವಾಗಿ ನಾವು ಹೋಗಿದ್ವಿ ಅಷ್ಟೇ ಆ ರೀತಿನೂ ಇರಬಹುದು ಅಥವಾ ಪಕ್ಷಕ್ಕೆ ಸಂಬಂಧ ಬಿಟ್ಟರೆ ಪಕ್ಷ ವೇದಿಕೆಯಲ್ಲಿ ಅನುಮತಿ ಪಡೆದೇ ಮಾಡಬೇಕಾಗುತ್ತೆ ಆಪ್ಷನ್ ಇದೆ ಅನುಮತಿ ವಿಚಾರವಾಗಿ ಅಂದ್ರೆ ಒಂದು ಥ್ಯಾಂಕ್ಸ್ ಹೇಳಬೇಕಿತ್ತು ನಾವು ಸಮುದಾಯಕ್ಕೆ ಪರಮೇಶ್ವರ್ ಎರಡೂವರೆ ವರ್ಷ ಬೇಕಾಯ್ತು ಸರ್ ಒಂದು ಥ್ಯಾಂಕ್ಸ್ ಹೇಳೋದಿಕ್ಕೆ ಸಮುದಾಯ ಅವಕಾಶ ಕೂಡ ಸಿಗ್ಲಿಲ್ಲ ಲಾಸ್ಟ್ ಟೈಮ್ ಮಾಡಬೇಕಂತ ಸಿಗ್ಲಿಲ್ವಾ ಅಂತ ಈಗ ಹಂಗೆ ಮೂರ್ ಮೂರ್ ನಾಲ್ಕು ನಾಲ್ಕು ವರ್ಷ ಮೇಡಮ್ ಹಂಗೆ ಹೋಗಿದೆ ರಾಜಕೀಯ ಪಕ್ಷದಲ್ಲಿ ಅದಕ್ಕೂ ಲಿಮಿಟ್ ಇರೋಲ್ಲ ಮಾಡಬೇಕಂತ ಅವ್ರಿಗೆ ಮಾಡ್ತಾರೆ ಡಿಕೆ ಶಿವಕುಮಾರ್ ಸಿಎಂ ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕ್ಬೇಕಾಗುತ್ತೆ ಅಂತ ಸಮಯ ಬರುತ್ತೆ ಅನ್ನುವಂತ ಮಕ್ಕಳ ರಾಜೀನಾಮೆ ಅವ್ರನ್ನ ಕೇಳಬೇಕು ಕೇಳೋದಕ್ಕೆ ಯಾರು ಕೇಳಿ ಸಾರಿ